ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಉತ್ತರ ಕರ್ನಾಟಕದ ಕಡೆ ಇರುವಂಥ ಈ ಚಟ್ನ ತೋರಿಸ್ತಾ ಇದ್ದೀನಿ. ಇದೇನದ, ಬಾಣಂತಿ ಏನಿರ್ತಾಳಲ್ಲ, ತವ್ರ ಮನೆಗೆ ಹೋಗಿರ್ತಾಳೆ, ವಾಪಸ್ ಪಾಪುನ ಕರ್ಕೊಂಡು ಗಂಡನ ಮನೆಗೆ ಬರಬೇಕಾದ್ರೆ, ಅಂದರೆ ಚೊಚ್ಚಲು ಮಗುಗಷ್ಟೇ ಇದು. ಚೊಚ್ಚಲು ಮಗುನ ಏನು ಡೆಲಿವರಿ ಆಗಿಂದ ಬರ್ತಿರ್ತಾರಲ್ಲ, ಆವಾಗ ತೊಟ್ಟಲ ಜೊತೆಗೆ ಈ ಚಟ್ನ ತೊಗೊಂಡು ಬರೋದು ಪದ್ಧತಿ ಅದ ರೀ. ಕಂಪಲ್ಸರಿಯಾಗಿ ತರಲೇಬೇಕು ಅವರು. ಅದು ಹಿಂದಕ್ಕಿನಿಂದನೂ ಅದೇ ಥರ ಬಂದೈತಿ, ಹಾಗಾಗಿ ತರ್ತಾರೆ. ಇದು ಇತ್ತೀಚಿನ ದಿನದಲ್ಲಿ ತರುವಂಥ ಚಟ್ಗಳ್ರಿ ಇದು. ಇದಕ್ಕೆ ಭಾಳ ಏನೂ ಎಫರ್ಟ್ ಹಾಕಿರಲ್ಲ, ಕೆಲಸ ಭಾಳ ಇರಲ್ಲ ಇದಕ್ಕೆ. ಬರೀ ಅದೊಂದು ಮುತ್ತು ಪೋಣಿಸ್ಬಿಟ್ಟು ಉಲನ್ನ ಕಟ್ಬಿಟ್ಟಿರ್ತಾರೆ ಅಷ್ಟೇ. ಇದ್ರೊಳಗೆ ಏನೂ ಹ್ಯಾಂಡ್ ವರ್ಕ್ ಜಾಸ್ತಿ ಇರೋದೇ ಇಲ್ಲ. ನಿಮಗೆ ಹಿಂದಕಿನ ಕಾಲದ್ದೊಂದು ಚಟ್ನ ತೋರಿಸ್ತೀನಿ. ಆ ಅದೂ ಕೂಡ ನಮ್ಮ ಅಜ್ಜಿ ಮನೆಯೊಳಗದ. ಅದು ಭಾಳ ವರ್ಷದ, ಆಲ್ಮೋಸ್ಟ್ ಒಂದು ಐವತ್ತು ವರ್ಷದ್ದು ಇರ್ಬೇಕು ಅನ್ಸುತ್ತದು. ಅಷ್ಟು ವರ್ಷದ ಹಿಂದಿನ ಚಟ್ನು ಅದ. ಆಮೇಲೆ ನಮ್ಮ ರಿಲೇಷನ್ದಲ್ಲಿ ಇನ್ನು ಅದಕ್ಕಿಂತಲೂ ಹಿಂದೆ ಇರೋ ವರ್ಷದ್ದು ಅದಾವ್ರಿ. ಒಂದು ಅರವತ್ತು ವರ್ಷ ಎಪ್ಪತ್ತು ವರ್ಷದ್ದು ಅದಾವು. ಆಲ್ಮೋಸ್ಟ್ ಅರವತ್ತು ವರ್ಷದ ತನದ್ದು ಅದಾವು ನಮ್ಮ ಹತ್ರ. ಈಗ ನೋಡಿರಿ, ನಾನು ತೋರಿಸ್ತಾ ಇರೋದು ಇದೇ ನಾನು ಹೇಳಿರೋದು ಐವತ್ತು ವರ್ಷದ ಹಿಂದಿನ ಚಟ್ ಅಂತ ಹೇಳಿ. ಈ ಚಟ್ಟೊಳಗೆ ಹೆಂಗಂದ್ರೆ ಇದಕ್ಕೆ ಗ್ಲಾಸಿನ ಫ್ರೇಮ್ ಹಾಕ್ಸಿರ್ತಾರೆ ಗಾಜಿಂದು. ಇದು ವೇಟ್ ಜಾಸ್ತಿ ಇರ್ತೈತ್ರಿ ಇದು. ಹಾಗಾಗಿ ಇದು ಅಂಜಿಬಿಟ್ಟು ಇತ್ತೀಚಿನ ಜನರು ಯಾರೂ ಕಟ್ಟೋದಿಲ್ಲ ಇದನ್ನು. ಸುಮ್ಮನೆ ನೋಡ್ಲಕ್ಕಂತ ಇರ್ಲಂತೆ ಇಟ್ಬಿಟ್ಟಿರ್ತಾರೆ. ಬಟ್ ಇದ್ರೊಳಗೆ ಹೆಂಗಂದ್ರೆ ಪ್ಲಾಸ್ಟಿಕ್ ಬಾಲ್, ಆಮೇಲೆ ಒಂದೊಂದು ಇಂಚೂ ಆಗ್ತಿರಲ್ಲ, ಒಂದು ಇಂಚ್ ಅಷ್ಟೇ ಅನಿಸುತ್ತೆ. ಅಷ್ಟು ಗೊಂಬೆ ಗುಬ್ಬಿ ಅವೆಲ್ಲ ಏನೇನೋ ಇರ್ತಾವ್ರಿ. ಆಮೇಲೆ ಅದರಲ್ಲಿ ಹೆಂಗಂದ್ರೆ ಹೊಸ ಬಟ್ಟೆ ತಂದುಬಿಟ್ಟು ಗುಬ್ಬಿ ಥರ ಆಕಾರ ಮಾಡಿ ಅದರಲ್ಲಿ ಹತ್ತಿನ ತುಂಬಿಟ್ಟು ಹೊಲಿತಾರೆ ಕಲರ್ ಕಲರ್ ಬಟ್ಟೆ ಒಳಗೆ. ಅದನ್ನು ಅದವ್ರಿ ಇದ್ರಾಗ. ನಿಮಗೆ ಕಾಣಿಸಲ್ದು ಅನ್ಸುತ್ತೆ, ಮಂಜು ಮಂಜು ಅನ್ಸ್ಲಾಕತ್ತೈತಿ ಇದ್ರಾಗ. ಅಂದ್ರೆ ಗ್ಲಾಸ್ನ ಒರೆಸಿದ್ದಿಲ್ಲ, ಮನೇಲಿ ಯಾರೂ ಇದ್ದಿದ್ದಿಲ್ಲ ಆ ಟೈಮ್ದಾಗ. ಹಾಗಾಗಿ ನಾನು ಇದನ್ನು ಹಂಗೆ ತೋರಿಸ್ಲಾಕತ್ತೀನಿ ನಿಮಗೆ.
ನಾನು ನಿಮಗೇನು ಅವಾಗೇ ಹೇಳಿದ್ನಲ್ಲ, ಗುಬ್ಬಿ ಮತ್ತು ಗೊಂಬೆಗಳು ಇವು ಬಾಲ್ ಅದೆಲ್ಲ ಇರ್ತಾವಲ್ಲ ರೀ, ಅವೆಲ್ಲನೂ ದಾರದೊಳಗೆ ಪೋಣಿಸ್ಬಿಟ್ಟು ರೆಡಿಮೇಡ್ ಸಿಗ್ತಾವೆ ಅವನು ಪೋಣಿಸ್ಬಿಟ್ಟು ಇದ್ರೊಳಗೆ ಹೊಲಿತಾರೆ. ಇದನ್ನು ಹೊಲಿದು ಆಮೇಲೆ ಇದಕ್ಕೆ ಫ್ರೇಮ್ ಹಾಕಿಸ್ತಾರೆ ಇದನ್ನೆಲ್ಲ ಗಾಜಿಂದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ.